ಆರೋಗ್ಯ ವಿಮೆ ಮಾಡಿಸೋ ಗ್ರಾಹಕರೇ ಎಚ್ಚರ, ನಮ್ಮಲ್ಲಿ ವಿಮೆ ಮಾಡಿಸಿದ್ರೆ ಲಕ್ಷಾಂತರ ರೂಪಾಯಿ ಆಸ್ಪತ್ರೆ ಬಿಲ್ ಕಟ್ಟುತ್ತಾರೆ ಅಂತ ಗ್ರಾಹಕರಿಂದ ಲಕ್ಷಗಟ್ಟಲೆ ಹಣ ಪೀಕಿ ಗ್ರಾಹಕರಿಗೆ ಬರ್ತಿ ದೋಖ ಮಾಡ್ತಿದ್ದಾರೆ. Chikkaballapur ನಗರದಲ್ಲೂ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಹೆಸರಲ್ಲಿ ಮಹಾ ದೋಖ ಮಾಡಿದ ಖದೀಮನಿಗೆ ಪೊಲೀಸರು ತಕ್ಕ ಪಾಠ ಕಲಿಸಿದ್ದಾರೆ. Chikkaballapur ನಗರದ ಬಿಬಿ ರಸ್ತೆಯಲ್ಲಿರುವ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಸಿಬ್ಬಂದಿಯಿಂದ ಇದೇ ಮಾದರಿ ವಂಚನೆ ನಡೆದಿದೆ. ವರ್ಷದ ಪ್ರೀಮಿಯಂಗೆ ಅಂತ ಗ್ರಾಹಕನಿಂದ ಒಂದು ಪಾಯಿಂಟ್ ಏಳು ಏಳು ಲಕ್ಷ ರೂಪಾಯಿ ಹಣ ಪಡೆದ ಸಿಬ್ಬಂದಿಯೊಬ್ಬ ನಕಲಿ ದಾಖಲೆ ನೀಡಿ ಅಷ್ಟು ಹಣವನ್ನ ಎಗರಿಸಿಬಿಟ್ಟಿದ್ದಾನೆ ನೋಡಿ. ಅಚ್ಯುತ್ ಕುಮಾರ್ ಎಂಬ ಗ್ರಾಹಕರಿಗೆ Chikkaballapur ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಸಿಬ್ಬಂದಿ ಮೆದಾರ ಕಾಕರ್ಲಾ ವೆಂಕಟೇಶ್ವರ ಪ್ರಸಾದ್ ಎಂಬುವವನು ಹೀಗೆ ಮೋಸ ಮಾಡಿದ ಘಟನೆ ಈಗ ಬೆಳಕಿಗೆ ಬಂದಿದೆ. ಕಳೆದ ಆರು ತಿಂಗಳ ಹಿಂದೆ ಆರೋಗ್ಯ ವಿಮೆಗಾಗಿ ಕಟ್ಟಿಸಿಕೊಂಡಿದ್ದ ಹಣ ಕಂಪನಿಗೆ ಜಮೆಯಾಗಿಲ್ಲ ಎಂದು ಒಬ್ಬ ಏಜೆಂಟ್ನಿಂದ ಮಾಹಿತಿ ತಿಳಿದು ಬಂದಿದ್ದು, ವಂಚಿತನನ್ನ ತರಾಟೆಗೆ ತೆಗೆದುಕೊಳ್ತಿದ್ದಂತೆ ತಬ್ಬಿಬ್ಬಾದ ಆಸಾಮಿ ಮೇಲೆ ಅನುಮಾನ ಬಂದು ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು. ದೂರಿನ ಅನ್ವಯ Chikkaballapur ನಗರ ಪೊಲೀಸರು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಸಿಬ್ಬಂದಿ ವೆಂಕಟೇಶ್ ಪ್ರಸಾದ್ನನ್ನ ವಶಕ್ಕೆ ಪಡೆದು ವಿಚಾರಣೆ ವೇಳೆ ಸತ್ಯ ಹೊರಬರುವಂತೆ ಮಾಡಿದ್ದು, ಪಾಲಿಸಿಗಾಗಿ ಕಟ್ಟಿದ್ದ ಪ್ರೀಮಿಯಂ ಹಣ ವಾಪಸ್ಸು ಕೊಡುವುದಾಗಿ ಒಪ್ಪಿಕೊಂಡಿದ್ದಾನೆ ಎಂದು ತಿಳಿದು ಬಂದಿದೆ.
Sir sir
ಅಲ್ಲಿ ನಿಮ್ಗೆ ಸಂಬಂಧ ಇದೆ.
sir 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 please sir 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 please sir పది ఐదు sir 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 please sir please sir ಮಾತಾಡ್ತೀನಿ.
ఊనప్పా, అక్కడ మాట్లాడండి. నువ్వు మర్చిపోతారు కదా, అదే మాట్లాడండి మీరు. నన్ను మాట్లాడితే ఏముంటే అది మాట్లాడండి. ఏ.
ಹೆಸರು ಪ್ರಸಾದ್ ಸರ್.
ಪ್ರಸಾದ್, ಎಲ್ಲಿ ಕೆಲಸ ಮಾಡ್ತಿದ್ದೀರಿ?
ಅಣ್ಣ, ಮೊಬೈಲ್ ಮೇಲೆ ಎತ್ತಣ್ಣ.
Star Health sir.
ಏನೇ ಕೆಲಸ ಮಾಡ್ತಿದ್ದೀರಿ?
Sir, A D M ಆಗಿ ವರ್ಕ್ ಮಾಡ್ತಾ ಇದ್ದೆ ಸರ್, Chikkaballapur ಸರ್.
ಹಾಂ, ಈಗ ಫೇಕ್ ಇನ್ಸೂರೆನ್ಸ್ ಮಾಡಿಸಿದ್ರಿ ಅಂತಲ್ಲ?
ಹೌದು ಸರ್.
ಎಷ್ಟು ಮಾಡಿಸಿದಿರಿ?
ಸಾರ್ದು ಸರ್, ಅಚ್ಯುತ್ ಕುಮಾರ್ ಸರ್.
ಹಾಂ, ಎಷ್ಟು ಅಮೌಂಟ್ ಎಷ್ಟು ತೊಗೊಂಡಿದ್ದೀರಿ?
ಯಾಕೆ
ಒಂದು ಲಕ್ಷ ಎಪ್ಪತ್ತು ಸಾವಿರ ಸರ್.
ಏನು ಪ್ಲಾನ್ ಅದು?
Super star sir.
కొంచెం పైకి ఎత్తన Mobile ಮಲಪಣ್ಣ.
ಹಾಂ,
ಯಾಕೆ ಫೇಕ್ ಮಾಡಿದ್ ಯಾಕೆ?
ಸರ್, ಅಮೌಂಟ್ ಯೂಸ್ ಮಾಡಿದ್ದೀನಿ ಸರ್, ಅಮೌಂಟ್ ರಿಟರ್ನು ಮಾಡಿದ್ದೀನಿ ಸರ್.
ಯಾರಿಗೆ?
ಎಷ್ಟು ಅಮೌಂಟ್ ತೊಗೊಂಡಿದ್ದೀರಿ?
ಒನ್ ಲ್ಯಾಕ್ ಸೆವೆಂಟಿ ಸೆವೆನ್ ತೊಗೊಂಡು ಒನ್ ಲ್ಯಾಕ್ ಸೆವೆಂಟಿ ಸೆವೆನ್ return ಮಾಡಿದ್ದೀನಿ ಸರ್.
ಯಾವಾಗ ಮಾಡಿದ್ರಿ?
ಈಗ ಇದುವರೆಗೆ ಎಷ್ಟು ಫೇಕ್ ಮಾಡಿದ್ದೀರಿ?
ಯಾವುದು ಮಾಡಿಲ್ಲ ಸರ್, ಇಲ್ಲಿವರೆಗೆ ಯಾವುದು ಮಾಡಿಲ್ಲ ಸರ್.
ಮತ್ತು ಇದು ಮಾಡಿದಿರಲ್ಲ?
ಹೌದು ಸರ್, ಇದೇ ಮಾಡಿ ಸರ್.
ಹಾಂ, ಈಗ ನೀವು ಆ ಥರ ಫೇಕ್ ಮಾಡೋದು ತಪ್ಪಲ್ಲ?
ತಪ್ಪು ಸರ್.
ಸರ್, ಆ್ಯಕ್ಚುಲಿ ನಾನು Chikkaballapur ಬ್ರಾಂಚ್ ಮ್ಯಾನೇಜರು.
ಹಾಂ
ಈ ಥರ ನಮ್ಮ ಕಡೆ ಸಿಕ್ಸ್ ಮೆಂಬರ್ಸ್ ಎಂಪ್ಲಾಯೀಸ್ ಇದ್ದಾರೆ.
ಹಾಂ
ನಿನ್ನೆ ನನಗೆ ಸ್ಯಾಟರ್ಡೆ ಮಧ್ಯಾಹ್ನ ಭಾನುಮತಿ ಮೇಡಮು ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಇವಾಗ ಇಲ್ಲಿ ವರ್ಕ್ ಮಾಡ್ತಾ ಇದ್ದೆ ಟೂ ಇಯರ್ಸ್ನಿಂದ ಮಾಡ್ತಾ ಇದ್ದೀನಿ.
ಸ್ವಲ್ಪ ಲೋಗೋ ಮೇಲೆ ಮಾಡಿ.
ಹಾಂ,
ಮೇಡಮ್ ನಿನ್ನೆ ನನಗೆ ವಿಷಯ ಹೇಳಿದರು. ಹೇಳಿದ ಮೇಲೆ ನಾನು ಅವ್ರಿಗೆ ಪ್ರಸಾದ್ಗೆ ಹೇಳಿದ್ದೀನಿ, ಈ ಥರ ಮಾಡಿರೋದು ಇಲ್ಲಿಗಲ್ ಆಗುತ್ತಪ್ಪ,
ಅಲ್ಲಿಗೆ ಅವ್ರು ಏನು ಪ್ರಸಾದ್ ಏನು ಮಾಡಿದ್ದಾರೆ?
ಅದೇ ಒನ್ ಲ್ಯಾಕ್ ಚೇಂಜ್ ಏನೋ ಅಮೌಂಟ್ ತಗೊಂಡಿದ್ದಾರೆ ಪಾಲಿಸಿ ಕಸ್ಟಮರ್ಗಳು ಮಾಡಿಸ್ತೀನಿ ಅಂತ.
ಹಾಂ
ಆ ಅಮೌಂಟ್ ಫಸ್ಟ್ ಕ್ಲಿಯರ್ ಮಾಡಿ ಅಂತ ಹೇಳಿದ್ದೀನಿ.
ಹಾಂ ಹಾಂ,
ನಿನ್ನೆನೆ ಕ್ಲಿಯರ್ ಮಾಡಿದರು. ಇವಾಗ ಇವಾಗ ನನಗೆ ಭಾನುಮತಿ ಮೇಡಮ್ ಬ್ಯಾಂಗ್ಳೂರಿನಿಂದ ಬಂದಿದ್ದಾರೆ. ಈ ಥರ ಆಗಿದೆ ಸರ್, ಕ್ಲೈಂಟ್ ಜೊತೆ ನಾನು ಇಸ್ಕೊಂಡಿದ್ದೀನಿ ಅಮೌಂಟ್ ಅಂತ ಅಚ್ಯುತ್ ಸರ್ ಅವರು ಕೇಳ್ತಾ ಇದ್ದಾರೆ. ಸೊ ಅಚ್ಯುತ್ ಸರ್ ಅವ್ರಿಗೆ ನೀವು ಬಂದು ಮಾತಾಡಿ ಅಂತ ಹೇಳಿದರು. ಸೊ ನಾನು ಇವಾಗ ಕರ್ಕೊಂಡ್ಬಂದು ಅದು ಇನ್ನೂ ಏನಾದರೂ ಮಾಡಿದ್ರಾ ಅಂತ ಕೇಳಲಿಕ್ಕೆ ಬೆಳಗ್ಗೆ. ಆ್ಯಕ್ಚುಲಿ ಸೂಪರ್ ಸ್ಟಾರ್.
ಅಲ್ಲಿಗೆ ಯಾವ ಪ್ಲಾನ್ ಮಾಡಿಸ್ತೀನಿ ಅಂತ ದುಡ್ಡು ಇಸ್ಕೊಂಡ್ರು? ಹಾಂ, ಸೂಪರ್ ಸ್ಟಾರ್ ಮಾಡ್ತೀನಿ ಅಂತ.
ಏನ ಸ್ಕೀಮ್ ಉದ್ದೇಶ?
ಉದ್ದೇಶ ಅನ್ಲಿಮಿಟೆಡ್ ಮೇನ್ ಅದು. ಆ, ಎಷ್ಟು ಸತಿ ಆದ್ರೂ ನೀವು ಕ್ಲೈಮ್ ಮಾಡಿ.
ಅಲ್ಲ, ಅದು ಏನು ಪಾಲಿಸಿ ಪಾಲಿಸಿ ಏನದು?
Health insurance, Star Health Insurance ಅಂತ.
ಇನ್ನು ಇಂತಹ ಪ್ರಕರಣಗಳು ಮರುಕಳಿಸುತ್ತಲೇ ಇರುತ್ತವೆ. ಈಗ ವಿಮೆ ಇರಲಿ, ನಗದು ಪಾವತಿ ಇರಲಿ, ಕಚೇರಿ ಬಿಲ್ಲುಗಳಿರಲಿ, ಬ್ಯಾಂಕ್ ಖಾತೆಗೆ ಜಮೆಯಾದ ಹಣವಿರಲಿ, ಎಲ್ಲದಕ್ಕೂ ಮೊಬೈಲ್ ಎಸ್ಎಂಎಸ್ ಬರುವುದು ಕಡ್ಡಾಯವಾಗಿದೆ. ಆದರೂ ಜನರು ಮೋಸ ಹೋಗ್ತಿದ್ದು ಹಣ ಸಂದಾಯಕ್ಕೆ ಸರಿಯಾದ ದಾಖಲೆ ನಮಗೆ ನೀಡಿದ್ದೀರಾ? ಆದರೂ ಜನ ಮೋಸ ಹೋಗ್ತಿದ್ದು ಹಣ ಸಂದಾಯಕ್ಕೆ ಸರಿಯಾದ ದಾಖಲೆ ನಮಗೆ ನೀಡಿದ್ದಾರಾ ಇಲ್ಲವೇ ಎಂಬುದನ್ನ ಆಗಾಗ ಪರಿಶೀಲನೆ ಮಾಡಿಕೊಳ್ಳುವುದು ಒಳ್ಳೆಯದು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.